ಏನು ಹೆಬಾಸಿಬಿಸ್ಕ್ ಅನ್ನೋ ಯುಕೆಗೆ ಸೇರಿದ ಈ ಲೇಡಿ ಡಾಕ್ಟರ್ ಔಷಧಿ ಅಥವಾ ಟ್ಯಾಬ್ಲೆಟ್ಸ್ಗಳ ಬದಲಿಗೆ ನಾಲಿಗೆಯಿಂದ ರೋಗಿಗಳ ಕಣ್ಣು ಮತ್ತು ಕಿವಿಯನ್ನು ನಕ್ಕುವ ಮೂಲಕ ಅವರ ಭಯಾನಕ ರೋಗಗಳನ್ನು ವಾಸಿ ಮಾಡುವ ಅದ್ಭುತ ದೈವಿ ಶಕ್ತಿ ಹೊಂದಿದ್ದಾರಾ? ಮತ್ತು ಹತ್ತೊಂಬತ್ತು ನೂರ ಎಂಬತ್ತೆಂಟರ ಮುಂಚೆ ದುಬೈಯಲ್ಲಿ ಅಲ್ಲಿನ ಸಿಟಿಜನ್ಗೆ ಸರ್ಕಾರ ಫಾರ್ಮ್ ಹೌಸ್ ಮತ್ತು ಕಾರ್ಗಳನ್ನ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಯಾಕೆ ನೀಡ್ತಿದ್ರು ಅಂತ ನಿಮಗೆ ಗೊತ್ತಾ? ಹಾಗೂ ವಿಶ್ವದ ಎಲ್ಲಾ ದೇಶಗಳು Weekend ಬಂದ್ರೆ ಸಾಕು ಪಾರ್ಟಿ ಪಬ್ ಅಂತ ಮೋಜು ಮಸ್ತಿ ಮಾಡಿ ಕಾಲ ಕಳೆದ್ರೆ, ಪ್ರಸ್ತುತ ಕೆಲ ದಿನಗಳಿಂದ Weekend ಪಾರ್ಟಿ ಮಾಡೋದನ್ನೇ ban ಮಾಡಿ ದೇವಸ್ಥಾನಕ್ಕೆ ಹೋಗ್ತಿರೋ ಜನರನ್ನ ಹೊಂದಿದ ದೇಶದ ಬಗ್ಗೆ ನಿಮಗೆ ಗೊತ್ತಾ? ಅಷ್ಟಕ್ಕೂ ಆ ದೇಶವಾದ್ರೂ ಯಾವುದು? ಮತ್ತು ಭೂಮಿ ಮೇಲಿರೋ ಎಲ್ಲಾ ಜೀವಿಗಳಲ್ಲಿ ಮನುಷ್ಯ ಮಾತ್ರ ಆಸ್ತಿ, ಜಮೀನು ಮತ್ತು ಸಿರಿ ಸಂಪತ್ತುಗಳನ್ನ ಗಳಿಸಿರ್ತಾನೆ. ಆದ್ರೆ ನೀವು ಯಾವತ್ತಾದ್ರೂ ಮಂಗವೊಂದರ ಹೆಸರಲ್ಲಿ ಬರೋಬ್ಬರಿ ಇಪ್ಪತ್ತೆರಡು ಎಕರೆ ಜಮೀನು ಇರೋದ್ರ ಬಗ್ಗೆ ಕೇಳಿದ್ದೀರಾ? ಮತ್ತು ಇದು ಹೇಗೆ ಸಾಧ್ಯವಾಯಿತು ಅಂತ ನಿಮಗೆ ಗೊತ್ತಾ? ಹಾಗೂ ಪ್ರತಿ ವರ್ಷ ಜಪಾನ್ ದೇಶದಲ್ಲಿ ಎರಡರಿಂದ ಮೂರು ಸಾವಿರ ಎಜುಕೇಟೆಡ್ ಯುವಕರು ಯಾಕೆ ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ ಅಂತ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ನಾವೆಲ್ಲ ಈಗ ಸ್ಟೈಲ್ ಆಗಿ ಕಾಣಿಸೋದಕ್ಕೆ ಹಾಕಿಕೊಳ್ಳೋ ಸನ್ ಗ್ಲಾಸ್ ಅನ್ನ ಮೊಟ್ಟ ಮೊದಲ ಬಾರಿಗೆ ಯಾತಕ್ಕಾಗಿ ತಯಾರಿಸಲಾಗಿತ್ತು ಅಂತ ನಿಮಗೆ ಗೊತ್ತಾ? ಅಷ್ಟೇ ಅಲ್ಲದೆ ರಷ್ಯಾ ದೇಶದ ಜನರು ಸ್ಟ್ರೆಸ್ ಮತ್ತು ಡಿಪ್ರೆಷನ್ ಅನ್ನ ಕಡಿಮೆ ಮಾಡಿಕೊಳ್ಳಲು ಏನು ಮಾಡ್ತಾರೆ ಅಂತ ನಿಮಗೆ ಗೊತ್ತಾದ್ರೆ ನೀವು ದಂಗಾಗೋದಂತೂ ಪಕ್ಕ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಸಾಮಾನ್ಯವಾಗಿ ಎಲ್ಲ ಡಾಕ್ಟರ್ಸ್ಗಳು ರೋಗಿಗಳ ರೋಗವನ್ನು ಔಷಧಿ ಹಾಗೂ ಟ್ಯಾಬ್ಲೆಟ್ಸ್ಗಳ ಮುಖಾಂತರ ಗುಣಪಡಿಸ್ತಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದ್ರೆ ಯುರೋಪ್ನಲ್ಲಿರೋ ಹೆಬಾಸೆವಿಸ್ಕ್ ಅನ್ನೋ ಲೇಡಿ ಡಾಕ್ಟರ್ ಮಾತ್ರ ಔಷಧಿ ಅಥವಾ ಟ್ಯಾಬ್ಲೆಟ್ಸ್ಗಳಿಂದ ರೋಗವನ್ನು ಗುಣಪಡಿಸೋದಿಲ್ಲ. ಬದಲಿಗೆ ಈ ರೀತಿ ತಮ್ಮ ನಾಲಿಗೆಯನ್ನು ರೋಗಿಗಳ ಕಣ್ಣಲ್ಲಿ ಅಥವಾ ಕಿವಿಯಲ್ಲಿ ಉಜ್ಜುವ ಮೂಲಕ ರೋಗಿಗಳ ರೋಗವನ್ನು ಗುಣಪಡಿಸುವ ಅದ್ಭುತ ಶಕ್ತಿ ಹೊಂದಿದ್ದಾರಂತೆ. ನಂಬುವುದಕ್ಕೆ ಅಸಾಧ್ಯವೆನಿಸಿದ್ರು ಇದು ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ ಟು, ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ದುಬೈ ಸಿಟಿಯಲ್ಲಿ ಅಲ್ಲಿನ ಮೂಲ ನಾಗರಿಕರು ಕೆಲವು ಜನರು ತಮ್ಮ ಊರಲ್ಲೇ ಅಂದ್ರೆ ದುಬೈಯಲ್ಲೇ ಬಾಡಿಗೆ ಮನೆ ಅಥವಾ ಬಿಲ್ಡಿಂಗ್ ಅಲ್ಲಿ ವಾಸಿಸುತ್ತಿರೋ ಸುದ್ದಿ ಕೇಳಿ ಬೇಜಾರು ಪಟ್ಟುಕೊಂಡ ದುಬೈನ ಫಾರ್ಮರ್ ರೂಲರ್ ಒಬ್ರು ಈ ರೀತಿ ರೆಂಟ್ ಮಾಡಿ ವಾಸಿಸುವವರಿಗೆ ಫ್ರೀಯಾಗಿ ಒಂದು ಫಾರ್ಮ್ ಹೌಸ್ ಮತ್ತು ಕಾರನ್ನು ನೀಡಿದ್ರಂತೆ. ಫ್ಯಾಕ್ಟ್ ನಂಬರ್ ತ್ರೀ, ಜಪಾನ್ ದೇಶ ಎಷ್ಟರ ಮಟ್ಟಿಗೆ ಡೆವಲಪ್ ಆಗಿದೆ ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಇಂಥ ಡೆವಲಪ್ಡ್ ಕಂಟ್ರಿಯಲ್ಲೂ ಸಹ ಕೆಲವು ಡಾರ್ಕ್ ಸೀಕ್ರೆಟ್ಗಳಿದ್ದು ಅದರಲ್ಲಿ ಒಂದೇನಂದ್ರೆ ಪ್ರತಿ ವರ್ಷ ಸುಮಾರು ಎರಡರಿಂದ ಮೂರು ಸಾವಿರ ಯೂತ್ಸ್ಗಳು ತಮ್ಮ ಆಫೀಸ್ ಮ್ಯಾನೇಜರ್ನ ಕಿರಿಕಿರಿಯಿಂದಾನೇ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರಂತೆ. ಫ್ಯಾಕ್ಟ್ ನಂಬರ್ ಫೋರ್, ಇಂಡಿಯಾದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಅಲ್ಲಿರೋ ಜನರು Weekend ಬಂದ್ರೆ ಸಾಕು ಪಾರ್ಟಿ ಮಾಡಿ ಮೋಜು ಮಸ್ತಿ ಮಾಡ್ತಾರೆ. ಆದರೆ ಜರ್ಮನಿ ದೇಶದಲ್ಲಿ ಮಾತ್ರ ಹೀಗಲ್ಲ. ಬದಲಿಗೆ ಜರ್ಮನಿ ದೇಶದಲ್ಲಿ ಈ ರೀತಿ ಪಾರ್ಟಿ ಮಾಡೋದನ್ನ ವರ್ಷದಿಂದ ವರ್ಷಕ್ಕೆ ಕಡಿಮೆ ಮಾಡ್ತಾ ಇದ್ದಾರಂತೆ. ಹೌದು, ಅಲ್ಲಿನ ಜನರು Weekend ಅನ್ನ ಪೀಸ್ಫುಲ್ ಆಗಿ ಕಳೆಯಬೇಕೆನ್ನೋ ಕಾರಣಕ್ಕೆ Weekend ಅಲ್ಲಿ ದೇವಸ್ಥಾನ ಹಾಗೂ ಶಾಂತವಾದ ಬೆಟ್ಟ ಇಲ್ಲವೇ ಫಾರ್ಮ್ಗಳಿಗೆ ಭೇಟಿ ನೀಡ್ತಾರಂತೆ. ಫ್ಯಾಕ್ಟ್ ನಂಬರ್ ಫೋರ್, ರಷ್ಯಾ ದೇಶದಲ್ಲಿರೋ ಈ ಥೆರಪಿ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಅದೇನಂದ್ರೆ ರಷ್ಯಾ ದೇಶದಲ್ಲಿರೋ ಯಾವುದೇ ಒಬ್ಬ ವ್ಯಕ್ತಿ ಡಿಪ್ರೆಷನ್ಗೆ ಹೋದ್ರೆ ಆತನನ್ನ ಈ ರೀತಿ ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಮಣ್ಣಿನಲ್ಲಿ ಹೂತು ಹಾಕ್ತಾರಂತೆ. ಈ ರೀತಿ ಮಾಡೋದ್ರಿಂದ ಸ್ಟ್ರೆಸ್ ಮತ್ತು ಡಿಪ್ರೆಷನ್ ಅನ್ನೋದು ಸಂಪೂರ್ಣವಾಗಿ ಹೋಗುತ್ತೆ ಅನ್ನೋದು ಆ ಜನರ ನಂಬಿಕೆಯಂತೆ. ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಇಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number six, ಸಾಮಾನ್ಯವಾಗಿ ಮನುಷ್ಯರಾದ ನಾವು ಆಸ್ತಿ ಪಾಸ್ತಿ ಮತ್ತು ಜಮೀನನ್ನು ಹೊಂದಿರ್ತೇವೆ. ಆದ್ರೆ ನೀವು ಯಾವತ್ತಾದ್ರೂ ಮಂಗ ಒಂದು ಆಸ್ತಿಯನ್ನು ಹೊಂದಿರೋದ್ರ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ಮಹಾರಾಷ್ಟ್ರದ ಉಸ್ಮಾನಾಬಾದ್ ಜಿಲ್ಲೆಯಲ್ಲಿರೋ ಉಪ್ಲಾ ಅನ್ನೋ ಒಂದು ಗ್ರಾಮದಲ್ಲಿ ಇಪ್ಪತ್ತೆರಡು ಎಕರೆ ಜಮೀನಿನ ಓನರ್ ಒಂದು ಮಂಗವಂತೆ.
ಈ ಗ್ರಾಮದಲ್ಲಿರುವ ಒಟ್ಟು ಫಾರ್ಮ್ಗಳಲ್ಲಿ ಸುಮಾರು ಇಪ್ಪತ್ತೆರಡು ಎಕರೆ ಜಮೀನು ಈ ಮಂಗದ ಹೆಸರಿನಲ್ಲಿದೆಯಂತೆ. ಅಸಲು ಇದೊಂದು ಸಾಕು ಮಂಗವಾಗಿರೋದ್ರಿಂದ ಇದರ ಓನರ್ ಸಾಯುವಾಗ ತನ್ನ ಆಸ್ತಿಯನ್ನೆಲ್ಲ ಈ ಮಂಗದ ಹೆಸರಿನಲ್ಲಿ ಬರೆದಿಟ್ಟು ಹೋಗಿದ್ದಾನಂತೆ. ಹೀಗೆ ಪ್ರಸ್ತುತ ಭೂಮಿ ಮೇಲಿರೋ ರಿಚೆಸ್ಟ್ ಮಂಕಿ ಅಂತ ಈ ಮಂಗಕ್ಕೆ ಗಿನ್ನಿಸ್ ರೆಕಾರ್ಡ್ ಕೂಡ ಲಭಿಸಿದೆ. ನಂಬರ್ ಸೆವೆನ್, ಸಾಮಾನ್ಯವಾಗಿ ನಾವೆಲ್ಲ ಈ ರೀತಿಯ ಕೂಲಿಂಗ್ ಗ್ಲಾಸ್ಗಳನ್ನ ಸ್ಟೈಲಿಶ್ ಆಗಿ ಕಾಣೋದಕ್ಕೆ ಧರಿಸ್ತೇವೆ. ಆದ್ರೆ ಈ ವಿಷಯ ನಿಮಗೆ ಗೊತ್ತಾ ಫ್ರೆಂಡ್ಸ್? ಅಸಲಿಗೆ ಕೂಲಿಂಗ್ ಗ್ಲಾಸ್ಗಳನ್ನ ಮೊಟ್ಟ ಮೊದಲ ಬಾರಿಗೆ ಚೀನಾದ ಸರ್ಕಾರ ಕೇವಲ ಜಡ್ಜ್ ಹಾಗೂ ಲಾಯರ್ಗಳು ಮಾತ್ರ ಯೂಸ್ ಮಾಡೋದಕ್ಕೆ ಕಂಡು ಹಿಡಿದಿದ್ದರಂತೆ. ಫ್ಯಾಕ್ಟ್ ನಂಬರ್ ಏಟ್, ಸಾಮಾನ್ಯವಾಗಿ ನಾವೆಲ್ಲ ಯೂಸ್ ಮಾಡೋ ಸೋಪ್ನ ಬೆಲೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಮತ್ತು ಮೂವತ್ತು ರೂಪಾಯಿ ಮತ್ತು ಹಬ್ಬಬ್ಬ ಅಂದ್ರೂ ಸಹ ಹೈ ಕ್ವಾಲಿಟಿ ಸೋಪ್ಗೆ ಐದುನೂರರಿಂದ ಸಾವಿರ ರೂಪಾಯಿ ಇರ್ಬೋದು. ಆದ್ರೆ ನೀವು ಯಾವತ್ತಾದ್ರೂ ಒಂದೂವರೆ ಲಕ್ಷದಷ್ಟು ಬೆಲೆ ಬಾಳುವ ಸೋಪ್ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಈ ಸೋಪ್ಗೆ ಬರೋಬ್ಬರಿ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಅಂತೆ. ಈ ಸೋಪ್ ಯಾಕಿಷ್ಟು ದುಬಾರಿ ಅಂದ್ರೆ ಈ ಸೋಪನ್ನ ದುಬೈಗೆ ಸೇರಿದ ರಾಜರು ಮಾತ್ರ ಯೂಸ್ ಮಾಡ್ತಾರಂತೆ ಇದ್ದರಂತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಿಂದ ನಿಮಗೆ at least one percent knowledge ಅದು ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು.